ಯಾವ್ರನ್ನವ್ರು ಇವು? ಪಿರಿಯಾಪಟ್ಟಣದವರು. ಹಾಂ ಹಾಂ. ಇನ್ನೆಲ್ಲ ಹಾಕಿಲ್ಲಲ್ಲ?
ಅಲ್ಲಾಗಿಲ್ಲ ಇನ್ನು.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 35,000 ಹೇಳ್ತಾ ಇದ್ದೀನಿ.
35. ಬಿತ್ತನೆಗೆ ಆಗುತ್ತಾ ಅಥವಾ ಬೀಜ ಹಾಕ್ಬಿಟ್ಟಿದ್ದಾರಾ?
ಬೀಜ ಹಾಕಿಲ್ಲ ಇನ್ನು ಬಿತ್ತನೆಗೆ.
ಹಾಂ ಹಾಂ ಹಾಂ. ಅದು ಎತ್ತಾಗುತ್ತಲ್ಲ?
ಹ್ಞೂ, ಎತ್ತಾಗುತ್ತೆ.
ಹಾಂ. ವಾರ ಇಲ್ಲಿ ವರ್ಷ ವರ್ಷ ಬರ್ತೀರಾ?
ವರ್ಷ ವರ್ಷ ಬರ್ತೀವಿ ನಾವು.
ಹಾಂ. ಎಷ್ಟು ಹೇಳಿದ್ರಿ ವ್ಯಾಪಾರ?
35.
35. ಹಾಂ. ಬನ್ನಿ, ನೀವು ಪಕ್ಕ ಬನ್ನಿ ಅಣ್ಣ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ಮಲ್ಲೇಶ್.
ಮಲ್ಲೇಶ್ ಅವರೇ, ಊರು?
ಕೋಣಸೂರು.
ಕೋಣಸೂರು ಅಂತನಾ? ಯಾವ ತಾಲೂಕು?
ಅದು ಪಿರಿಯಾಪಟ್ಟಣ ತಾಲೂಕು, ಬೆಟ್ಟದಪುರ ಹೋಬಳಿ, ಕೋಣಸೂರು.
ಹಾಂ ಹಾಂ, ಓಕೆ. ಈ ಗೂಳಿ ಕಟ್ಟೋದು ನಿಮ್ಮ ಸಂಪ್ರದಾಯನಾ?
ಹಾಂ, ಸಂಪ್ರದಾಯ.
ಯಾವ ಕಾಲದಿಂದ
ನಾವು ಅಲ್ಲೇ ಒಂದು 5-6 ವರ್ಷದಿಂದ ಕಟ್ತಾಯಿದ್ದೀವಿ.
ಕಟ್ತಾ ಇದ್ದೀರಾ? ಮುಂಚೆ ಇರಲಿಲ್ವಾ?
ಮುಂಚೆ ನಮ್ಮ ತಂದೆ ಕಟ್ತಿದ್ರು, ಬಿಟ್ಬಿಟ್ಟಿದ್ರು.
ಹಾಂ ಹಾಂ, ಮಧ್ಯೆ ಬಿಟ್ಬಿಟ್ಟಿದ್ರಿ. ಹಾಂ. ಎಷ್ಟಲ್ಲಿದೆ ಈಗ ಅಲ್ಲೂ?
ಹಾಂ,
ಎರಡಲ್ಲು.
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 ಹಾಂ ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ ಒಂದು ಹಸುಗೆ?
ಹಾಂ, ಒಂದು ಹಸುವಿಗೆ 200 ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹೌದಾ?
ಹಾಂ
ಹಾಂ, ಕಡಿಮೆನೇ ಅದೇನು, ಅದರಲ್ಲಿ ಏನು ಇದಾಗಲ್ಲ.
ಹಾಂ
ಹಾಂ, ಬೇರೆ ಕಡೆ ಎಲ್ಲ ಜಾಸ್ತಿ ಇದೆ.
ಹಾಂ
ಇನ್ನು ಯಾಕಂದ್ರೆ ನಿಮಗೆ ಸುಮಾರು ಖರ್ಚು ಬರ್ತದೆ ತಿಂಗಳ ಅಲ್ವಾ?
ಹಾಂ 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 ಹಾಂ.
ಏನೇನು ತಿಂಡಿ ಕೊಡ್ತೀರಾ ಅದಕ್ಕೆ?
ಇದಕ್ಕೆ ಇದು ರವೆ ಬೂಸ ಮತ್ತು ಒಂದು ಸ್ವಲ್ಪ ಕಾಯಿ ಗೀಯಿ ಅವು ಇವು ಕೊಡ್ತೀವಿ.
ಹಾಂ, ಕೊಡ್ತೀರಾ.
ಹಾಂ,
ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಈ ವ್ಯಾಪಾರ ಇದಕ್ಕೆ
55,000.
55 ಹೇಳ್ತೀರಾ?
ಐದು.
ತಮ್ಮದು ಮೊಬೈಲ್ ನಂಬರ್ ಹೇಳಿ.
9972166975.
ತಮ್ಮ ಹೆಸರು?
ಬೀರೇಶ್ ಅಂತೇಳಿ
ಬೀರೇಶ್. ಯಾವ್ದು ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಸರ್. ಅದು ತಗೊಬಿಡಿ, ತಗೊಳ್ಳಿ ಸರ್ ನೀಟಿಗೆ.
ಹ್ಞೂ, ಬನ್ನಿ.
ವ್ಯಾಪಾರನ ಹೇಳ್ತೀನಿ, ಮುಂದೆ ಬನ್ನಿ
ಚೆನ್ನಾಗಿದೆ ಇದು. ಬಿತ್ತನೆಗೆ ಆಗುತ್ತಾ ಇದು?
ಸರ್. ಬಿತ್ತನೆಗೆ ಬರುತ್ತೆ, ಬರುತ್ತೆ ಸರ್.
ಬರುತ್ತಲ್ಲ? ಹಾಂ ಹಾಂ ಹಾಂ. ಎಷ್ಟು ತಿಂಗಳು ಕರ?
ಒಳ್ಳೆ ತಳಿ ಇದೆ ಸರ್. ಇದು ಒಂದು ವರ್ಷದ ಮೇಲೆ 2 ತಿಂಗಳಾಗೈತೆ.
ಹಾಂ
ಇದಕ್ಕೆ ಬಂದು ನಾವು 38,000 ವ್ಯಾಪಾರ ಹೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
30,000 ಗಂಟ ಕೇಳಿದರೆ ಕೊಟ್ಟಿಲ್ಲ.
ಹೌದಾ?
ಜೊತೆಗೆ ಹಾಕ್ಬೇಕಂತ ಇಟ್ಕೊಂಡಿದ್ದೀನಿ ಇದೊಂದು ವರ್ಷ.
ಹಾಂ, ಜೊತೆ ಹಾಕಿದ್ರೆ ಒಳ್ಳೆ ಇದಾಗುತ್ತೆ. ಅದು ಬಿತ್ತನೆಗಾದರೂ ಆಗಂಗಿದ್ರೆ ಬಿತ್ತನೆ ಮಾಡಿಸ್ಬಿಡಿ. ಯಾಕೆಂದರೆ ಬಿತ್ತನೆ ಹೋರಿ ಆದರೆ ಹಳ್ಳಿಕಾರು ತಳಿಗೆ ಅಭಿವೃದ್ಧಿಗೆ ಒಳ್ಳೆಯದಾಗುತ್ತೆ. ಅದಕ್ಕೆ ಯಾರಾದ್ರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ. ಯಾರನ್ನ ಕೂಟ ಬೇಕು ಅಂದರೆ ಇದು ಮಾಡಿದ್ರೆ.
ಊರ ಹೆಸರು ಹೇಳ್ಬೇಕಾ ಸರ್?
ಹಾಂ, ಹೇಳ್ದೆ ಅದೇ ಇದೆ.
ನಮ್ಮದೇ ಬೇರೆ ಊರು
ನಿಮ್ಮ ಹೆಸರು ಮತ್ತು ಊರಿನ ಹೆಸರು ಹೇಳಿ.
ಸರ್. ನನ್ನ ಹೆಸರು ಬೀರೇಶ ಅಂತೇಳಿ, ಪಿರಿಯಾಪಟ್ಟಣದ ಪಕ್ಕ ರಾಮನಾಥ್ ತುಂಗ. ನಾವು ಇದೇ ವ್ಯಾಪಾರ ಮಾಡೋದು. ಅಲ್ಲೇ 12ರಿಂದ 13 ವರ್ಷ ಆಯಿತು. ನಮ್ಮ ತಂದೆ ಮಾಡ್ತಿದ್ರು, ಇವಾಗ ನಾನು ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಇದರಲ್ಲಿ ಏನು ಲಾಸ್ ಇಲ್ಲ.
ಹಾಂ
ತುಂಬ ಚೆನ್ನಾಗಿ ದನ ಕರುಗಳು ವ್ಯಾಪಾರ ಮಾಡ್ಕೊಂಡು ನಾನು ಅಲ್ಲಿ 12 ವರ್ಷ ಸರ್ವೀಸು. 12 ವರ್ಷದಿಂದ ನಾನು ಇದೇ ಥರ ಕರುಗಳು ತೊಗೊಳ್ಳೋದು.
ಹಾಂ.
ಪೂರ್ತಿ ಇದೇ ಥರ ಹಳ್ಳಿಕಾರ್ ತಳಿ ತೊಗೊಂಡು ಮತ್ತು ಮಾರ್ತೀವಿ. ಸಂತೆಗೆಲ್ಲ ಬರ್ತೀವಿ.
ಯಾವ ಸಂತೆಗೆ ಹೋಗ್ತೀರಾ?
ಚುಂಚನಕಟ್ಟೆಗೆ ಹೋಗ್ತೀವಿ.
ಸಂತೆನಾ?
ಚುಂಚನಕಟ್ಟೆ ಒಂದೇ ಹೋಗೋದು, ಬೇರೆ ಸಂತೆಗೆಲ್ಲೂ ಹೋಗಲ್ಲ.
ಯಾವತ್ತು ಸಂತೆ ಅದು?
ಬುಧವಾರ ಸಂತೆ ಅದು.
ಅದು ಜೋರ ಸೇರುತ್ತೆ ದನಗಳು?
ಜೋರಾಗಿ ಬರುತ್ತೆ ಸರ್.
ಹೌದಾ?
ಹಳ್ಳಿ ಕಡೆ ಬೇರೆ ದೇಶದವರೆಲ್ಲ ಬಂದು ತೆಗಿಬೋದು, ಒಳ್ಳೊಳ್ಳೆ ಕರ ಬರ್ತವೆ.
ಕುರಿ ಮತ್ತು ದನ ಎರಡೂ ಇರ್ತದಾ?
ಎಲ್ಲ ಎಲ್ಲ ಇರ್ತದೆ ಸರ್ ಅದು.
ಹಾಂ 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 ಹಾಂ.
ಎಲ್ಲ ಇರ್ತದೆ.
ತಮ್ಮದು ಮೊಬೈಲ್ ನಂಬರ್ ಇನ್ನೊಂದು ಸರಿ ಹೇಳಿ.
9972166975.
ಓಕೆ. ಸ್ವಾಮಿ, ಯಾವ್ರು ನಾವು?
ಪಿರಿಯಾಪಟ್ಟಣ ತಾಲೂಕು ಇಟ್ನೆ.
ಪಿರಿಯಾಪಟ್ಟಣ ತಾಲೂಕಲ್ಲಿ ಒಳ್ಳೊಳ್ಳೆ ದನಗಳು ಇದಾವಲ್ಲ?
ಹಾಂ ಸಾಕು.
ಹಾಂ, ಚೆನ್ನಾಗಿ ಸಾಕ್ತೀರಾ? ಹೌದು. ಇವು ಎಷ್ಟಲ್ಲಣ್ಣ?
ಆರಲ್ಲು ನಾಲ್ಕಲ್ಲು.
6 4. ವ್ಯಾಪಾರ
ವ್ಯಾಪಾರ 91 30.
1.30 ಹೇಳ್ತೀರಾ? ಅಣ್ಣ, ಎರಡು ನಿಮ್ಮವೇನಾ?
ಹಾಂ,
ಬನ್ನಿ ಸ್ವಲ್ಪ ಇಲ್ಲಿ. ನಿಮ್ಮ ಹೆಸರು ಹೇಳಿ ಅಣ್ಣ.
ಸೋಮಶೇಖರ, ರಾಮನಾಥ್ ತುಂಗ.
ಸೋಮಶೇಖರ. ಊರು? ರಾಮನಾಥ್ ತುಂಗ ಅಂತ. ಪಿರಿಯಾಪಟ್ಟಣನಾ?
ಹಾಂ, ಪ್ರಿಯಾಪುರ.
ಹಾಂ ಹಾಂ. ಅಲ್ಲೂ
ಅಲ್ಲೂ ಎರಡಲ್ಲು.
ಎರಡಲ್ಲ ಇದಾವ? ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 80,000 ಹೇಳ್ತಾವೆ.
80 ಹೇಳ್ತೀರಿ.
ಹಾಂ,
ನೀವು ವ್ಯಾಪಾರನಾ ಅಥವಾ ರೈತರ?
ನಾವು ರೈತರೇ ನಾವು.
ಹಾಂ ಹಾಂ ಹಾಂ. ಇವು ಎಷ್ಟಲ್ಲಣ್ಣ?
ಇವು ನಾಲ್ಕು ನಾಲ್ಕಲ್ಲು.
4 ನಾಲ್ಕಲ್ಲು.
ಹ್ಞೂ, ಇವು 80,000.
ಇವು ರೇಟು 80 ಹೇಳ್ತೀರಾ?
ಹ್ಞೂ, ಹಾಂ, ಕೆಲಸ ಎತ್ತುಗಳು.
ಕೆಲಸದ ಎತ್ತುಗಳು. ಕೆಲಸ ಮಾಡಿದ್ದೀರಾ ಚೆನ್ನಾಗಿ?
ಹಾಂ, ಚೆನ್ನಾಗಿ ಮಾಡೀವಿ.
ಏನು ನಿಮ್ಮ ಕಡೆ ಹೊಗೆ ಸೊಪ್ಪು ಜಾಸ್ತಿ ಇಲ್ಲ?
ಹಾಂ, ಹೊಗೆ ಸೊಪ್ಪು, ರಾಗಿ.
ಹಾಂ. ಜೋಳ ಬೆಳಿತೀರಾ? ಇಲ್ಲಲ್ಲ,
ಹಾಂ, ಇಲ್ಲ, ನಾವು ಪಿರಿಯಾಪಟ್ಟಣ ತಾಲೂಕು ಹೊಗೆ ಸೊಪ್ಪೆ ನಾವು.
ಹೊಗೆ ಸೊಪ್ಪೆ ಜಾಸ್ತಿ.
ಹಾಂ, ಹೌದು.
ಹೌದು.
ಅಣ್ಣ ನಿಮ್ಮದ ಇದು? ಯಾರಾದರೂ ಬನ್ನಿ ಒಂದು ನಿಮಿಷ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ಚನ್ಮಾಕೇಗೌಡ, ರಾವಂದೂರು ಬೋರೆ ಕೊಪ್ಪಲು,
ಊರು? ಹಾಂ ಹಾಂ, ದಾವಣಗೆರೆ.
ಹೆಚ್ಚು ಬೋರೆ ಕೊಪ್ಪಲು.
ಎಷ್ಟಣ್ಣ ಅಲ್ಲೂ?
ಹಾಂ, ಅಲ್ಲ ನಾಲ್ಕಲ್ಲಿ ಕೆಡ್ಗವಿ ಈಗ
ಈ ಕೆಳ 4ಕ್ಕೆ 2ರಿಂದ. ಹಾಂ, ಚೆನ್ನಾಗಿದ್ದಾವೆ. ಏನು ಹೇಳ್ತೀರಿ ವ್ಯಾಪಾರ?
180.
1,80,000 ಹೇಳ್ತೀವಿ.
1.80? ಚೆನ್ನಾಗಿ ಸಾಕ್ತೀರಾ?
ಸಾಕ್ತೀವಿ.
ಹೌದೌದು. ಎಷ್ಟು ದಿನದಿಂದ ಇದ್ದಾವೆ ನಿಮ್ಮ ಮನೇಲಿ?
ನಮ್ಮ ಮನೇಲಿ ಎಲ್ಲ
ನಮ್ಮ ವರ್ಷ ಎಲ್ಲ ಇರ್ತವೆ.
ಹಾಂ
ಈಗ ಒಂದೂವರೆ ತಿಂಗಳಾಯ್ತು ತಗೊಂಡು.
ಹಾಂ ಹಾಂ ಹಾಂ. ಬೇರೆ ಯಾವ ಜಾತ್ರೆ ಹೋಗ್ತೀರಾ ಇದ್ಬಿಟ್ಟು?
ಬಿಟ್ಟು ಬೆಟ್ಟದ
ಬೇರೆ ಇಲ್ಲಿ ನಮ್ಮ ಬೆಟ್ಟಪುರ.
ಬೆಟ್ಟದಪುರ. ಯಾವಾಗ ಅಣ್ಣದು?
ಯಾಮಗಿರಿ.
ಅದೀಗ ಇನ್ನೊಂದು ತಿಂಗಳು, 1.5 ತಿಂಗಳು, ಫೆಬ್ರವರಿ.
ಹೇಮಗಿರಿಯಿಂದ ಬರ್ತೀರಾ? ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
99 00 29
999900.
ಸರಿ ಸರಿ, ಅವ್ರು ಹೇಳಿದ್ರಿ.
29 27 51.
ಹಾಂ ಹಾಂ ಹಾಂ. ಇವು ಇನ್ನೂ ಅಲ್ಲಿ ಹಾಕಿಲ್ಲ ಇವು?
ಹಾಂ, ಎಲ್ಲ ಹಾಕಿಲ್ಲ.
ಇವಕ್ಕೆ ರೇಟು
ಇವು 80,000 ಹೇಳ್ತೀವಿ.
80 ಹೇಳ್ತೀರಾ? ಇವು ಕರುಗಳು
ಅವು ಕಟ್ಸು ಸಹ.
ಕಡ್ಸಾ?
ಹಾಂ, ಅವು 75.
ಎಷ್ಟು ಹೇಳ್ತೀರಾ? ನಿಮ್ಮ ಕಡೆ ಕಡ್ಸುಗಳು ಜಾಸ್ತಿ ಅಲ್ಲ?
ಹಾಂ, ಕಟ್ಸು ಹಸು ಎರಡು ಜಾಸ್ತಿ,
ಕಟ್ಸ್ಗಳು ಜಾಸ್ತಿ,
ಹಾಂ,
ಓರಿನೇ ಜಾಸ್ತಿ ನಮ್ಗೆ.
ಹೆಣ್ಗಾಸ್ಗಳು ಜಾಸ್ತಿ.
ಅದರಲ್ಲೇ ನೀವು ಕೆಲಸ ಮಾಡಿಕೊಂಡು ಕರು ಮಾಡಿಸಲ್ಲ?
ಹಾಂ, ಅದರಲ್ಲೇ ಕೆಲಸ ನಮಗೆ. ಕರುನು ಮಾಡಿಸ್ತೀವಿ, ಬೇರೆ ಹಸ್ಕೊಳ್ಳೋದ ಕರು ಮಾಡ್ಸೋಕೆ.
ಹಾಂ, ಹೌದಾ? ಹಾಂ, ಅದಕ್ಕೆ ಬೇರೆ ಇರ್ತವೆ, ಕೆಲಸಕ್ಕೆ ಬೇರೆ,
ಹಾಂ ಹಾಂ, ಬೇರೆ ಕೆಲ್ಸಕ್ಕೆ ಬೇರೆ, ಕರು ಹಾಕಕ್ಕೆ ಬೇರೆ.
ಕರು ಹಾಕಿ ಬೇರೆ. ಹಾಂ,
ಅಡುಗೆ ಭಟ್ರು ಅವರು.
ನೀವೇ ಮಾಡ್ಕೊಬಿಡ್ತೀರ ಅಡುಗೆ? ಹಾಂ, ಭಾಳ ಒಳ್ಳೆಯದು.
ಹ್ಞೂ, ಇನ್ನು ಹೋಟ್ಲು ಪಾಟ್ಲಿಗೆ ಹೋಗಲ್ಲ, ನಾವು ಇಲ್ಲೇ ಮಾಡ್ಕೊಳ್ಳೋದೆ.
ಅದೇ ಅದೇ, ಆರೋಗ್ಯವಾಗಿರುತ್ತೆ.
ಹ್ಞೂ,
ಏನು ಮಾಡ್ಕೊತೀರಿ ಇವತ್ತು?
ಇವತ್ತು ಅವರೆಕಾಳು ಸಾಂಬಾರು ಮಾಡ್ತೀವಿ,
ಸರ್, ಇವತ್ತು ಅವರೆಕಾಳು ಸಾರು.
ಹಾಂ ಹಾಂ.
ಮುದ್ದೆ ತಿರುಗಿ ರೈಸ್ ಮಾಡ್ಕೋತೀವಿ.
ಮುದ್ದೆ ಎಲ್ಲ ಚೆನ್ನಾಗಿ ಮಾಡ್ತೀರಾ?
ಹ್ಞೂ, ಮಾಡ್ತೀವಿ.
ಹಾಂ,
ನಮ್ಗೆ ಇದೇ ಅಭ್ಯಾಸ.
ಅದೇ.
ಹಾಂ, ನಾವು ಜಾತ್ರೆಗಳ ಹೊರಗಡೆ ಜಾತ್ರೆಗೆ ಬಂದರೆ ಇದೇ ಅಭ್ಯಾಸ, ನಾವು ನಾವೇ ಮಾಡ್ಕೊ ಊಟ ಮಾಡೋದು.
ಹಾಂ, ಹೌದು ಹೇಳಿ, ಒಳ್ಳೇದದು. ಸುಮ್ಮನೆ ಅಲ್ಲಿ ಇಲ್ಲಿ ತಿಂದು ಆರೋಗ್ಯಗಳು ದುಡ್ಡುಗಳು ಜಾಸ್ತಿ ಇದು.
ಹಾಂ,
ಇವೆಲ್ಲ ಹಾಕಿವಣ್ಣ,
ಇವು ಅಲ್ಲಿ ಹಾಕಿಲ್ಲ.
ಚೆನ್ನಾಗಿದಾವೆ ಇವು. ಏನು ಹೇಳ್ತೀರಿ ಇದಕ್ಕೆ ವ್ಯಾಪಾರ?
ಇವು 1.5 ಲಕ್ಷ.
1.5 ಹೇಳ್ತೀರಾ? ಎಷ್ಟು ಹೇಳ್ತಾರೆ ಇವರು? ಎಷ್ಟು ಹೇಳ್ತೀರಿ ಇದಕ್ಕೆ?
85.
85. ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ರಮೇಶ್ ಅಂತ.
ಊರು?
ಇಟ್ಕೊಳ್ಳಿ, ಪಂಚೋಳಿ ಪಕ್ಕ.
ಪಂಚೋಳಿ ಪಕ್ಕ ಇಟ್ಕೊಳ್ಳಿ, ಪ್ರೇಮಣ ತಾಲೂಕು.
ಹಾಂ ಹಾಂ, ಇಟ್ಕೊಳ್ಳಿ. ಪಿರಿಯಾಪಟ್ಟಣದವರು. ಪಿರಿಯಾಪಟ್ಟಣದವ್ರು ಭಾಳ ಜನ ಬರ್ತಾರೆ ಜಾತ್ರೆಗೆಲ್ಲ.
ಹ್ಞೂ, ಬರ್ತಾರೆ.
ಹಾಂ, ಚುಂಚನಕಟ್ಟೆಗೆ ಭಾಳ ಜನ ಪಿರಿಯಾಪಟ್ಟಣದವರು.
ತುಂಬ ಬರ್ತದೆ. ಹೌದು,
ನಿಮ್ಮ ಕಡೆ ಭಾಳ ದನಗಳು ಇನ್ನೂ ಹಾಗೆ ಇದೆ.
ಇನ್ನೂ ಇದ್ದಾವೆ.
ನೀವೇ?
ಹೌದೌದು. ಇವು ಅಲ್ಲೂ ಕಡೆ ಇಲ್ಲ?
ಕಡೆ ಬಿದ್ದಾವೆ ಈಗ.
ಹಾಂ, ವ್ಯಾಪಾರ ಏನು ಹೇಳ್ತೀರಣ್ಣ?
1.5 ಹೇಳ್ತೀವಿ.
1.5. ಹೊರಗಡೆ ವ್ಯಾಪಾರ ನಡೀತಾ ಇದೆಯಾ?
ವ್ಯವಹಾರ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತದೆ. ಹಾಂ, ಇನ್ನೂ ಒಂದು 3 ದಿನ ಚೆನ್ನಾಗಿ ನಡೀತದೆ, ಫುಲ್ ಇರುತ್ತಲ್ಲ.
ಇನ್ನೊಂದು 3 ದಿನ ಚೆನ್ನಾಗಿ ನಡೀತಾ ವ್ಯವಹಾರ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ ಸರ್.
7348829433.
ಇವು ಎಷ್ಟಲ್ಲು?
ಇವು ಈಗ ಆರರಲ್ಲು.
ಆರರಲ್ಲು. ಹಾಂ, ಕೆಲಸದ ಎತ್ತುಗಳೆಲ್ಲ ನಿಮ್ಮವು.
ಹೌದು,
ಹಾಂ, ಇದಕ್ಕೇನು ಹೇಳ್ತೀರಣ್ಣ?
ಇದಕ್ಕೊಂದು 5 ಹೇಳ್ತೀವಿ.
1.5. ಎಷ್ಟು ಕೇಳ್ತಾವ್ರೆ?
ಕೇಳ್ತಾವ್ರೆ 80 85 ಗಂಟವ ಗೀಟಿಗೆ ಬರ್ತಾರ.
ಕೊಟ್ಟಿಲ್ಲ. ಹಾಂ, ಚೆನ್ನಾಗಿ ನಡೀತಾ ಇದೆ ಹೇಳ್ರಿ ವ್ಯಾಪಾರ. ಹಾಂ, ಹೌದು.
ನಡೀತಾ ಚೆನ್ನಾಗಿ.
ಹಾಂ ಸ್ವಾಮಿ, ಯಾವ್ದು? ಬಾಣ ಸ್ವಲ್ಪ ಎಬ್ಬಿಸಿ ನಿಂತ್ಕೋ ಬಾ ಇಲ್ಲಿ. ಮುಂದೆ ಬಾಣ, ಮುಂದೆ ಬಾಣ.
ತಮ್ಮ ಹೆಸರು ಹೇಳಿ?
ಮಹಾದೇವ್.
ಮಾದೇವಪ್ಪರ. ಯಾವ ಊರು?
ನಮಸ್ಕಾರ ಕೊಟ್ಟು.
ಕೆಂಚಿಗಾರ್ ಕೊಪ್ಪಳು ಅಂತ. ಅಲ್ಲೂ ಎಷ್ಟಿದಾವಣ್ಣ? ಎಷ್ಟು ಹಾಕಿದ್ದಾವೆ?
ಆರ್ ಆರ್ ಅಲ್ಲು.
ಆರಲ್ಲೂ. ರೇಟು?
85.
85 ಹೇಳ್ತೀರಿ. ಇಲ್ಲಿ ವರ್ಷ ವರ್ಷ ಬರ್ತೀರಾ ಇಲ್ಲಿ ಚುಂಚನಕಟ್ಟೆಗೆ?
ವರ್ಷ ವರ್ಷ ಬರ್ತದೆ.
ಹಾಂ ಹಾಂ. ಬಂದು ಜಾತ್ರೆ ಮಾಡಿಕೊಂಡು ಹಾಂ ಹೋದ್ರೇ ನಿಮ್ಗೆ ಸಮಾಧಾನ ಅಲ್ವಾ?
ಜಾತ್ರೆ ಮಾಡಿಕೊಂಡು
ಹಾಗೆ ರೈತರಿಗೆ ಜಾತ್ರೆ ಬಂದರೆ ಆ ಖುಷಿನೇ ಬೇರೆ. ಹಾಂ
ಇವನಿಗೆ ದನಿಂಗ್ ಕ್ರೇಜ್ ತುಂಬ.
ಹಾಂ. ನಿಮ್ಮ ಹೆಸರು ಹೇಳಿ?
ಕುಮಾರ ಅಂತ.
ಕುಮಾರ್ ಅವರ. ಊರ ಹೆಸರು?
ಊರ ಹೆಸರು ಪಂಚೋಳಿ.
ಪಂಚವಳ್ಳಿ ಅಂತನಾ?
ಪಂಚೋಳಿ ಪಕ್ಕ ಇಟ್ಕೊಳ್ಳಿ.
ಪಂಚೋಳಿ ಪಕ್ಕ ಇಟ್ಕೊಳ್ಳಿ.
ಇಟ್ಕೊಳ್ಳಿ ಅವರು. ಇಲ್ಲಿ ವರ್ಷ ವರ್ಷ ಬರ್ತೀರಾ ಚುಂಚನಕಟ್ಟೆ?
ವರ್ಷ ವರ್ಷ ಬರ್ತೀವಿ.
ಎಷ್ಟು ವರ್ಷದಿಂದ ಬರ್ತೀರಾ ನೀವು?
ಅಲ್ಲೊಂದು 15 ವರ್ಷದಿಂದ ಬರ್ತಾಯಿದ್ದೀನಿ.
ಹೌದಾ? ಹಾಂ ಹಾಂ ಹಾಂ. ಈ ವರ್ಷ ಹೆಂಗಿದೆ ವ್ಯಾಪಾರ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ ಹಾಂ ಹಾಂ. ಎಷ್ಟು ಲಕ್ಷದವರೆಗೂ ಇರ್ತವೆ ಇಲ್ಲಿ ದನಗಳು?
ಇಲ್ಲಿ 8.5 ಲಕ್ಷ ಗಂಟು ಇದ್ದಾವೆ.
8.5 ಲಕ್ಷವರೆಗೂ ಇದ್ದಾವ?
ಇದ್ದಾವೆ.
ಹೌದಾ?
ಫುಲ್ಲು ವಿಡಿಯೋಗಳು ಮಾಡೋವೆಲ್ಲ ನೋಡ್ತಿರೋರು.
ಹಾಂ ಹೌದಾ? ನಮ್ಮ ವಿಡಿಯೋ ನೋಡ್ತಾ ಇರ್ತೀರಾ?
ನಾವು ನೋಡ್ತಾ ಇರ್ತೀವಿ.
Indian Cow channel ನೋಡ್ತಾ ಇರ್ತೀರಾ? ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
63 63 49 10 44. ದೊಡ್ಡ ಎತ್ತೇನು ಬೇಕಾದರೆ ಯಾರು ಫೋನ್ ಮಾಡಿ ಬಂದು ಕೊಡಿಸ್ತೀನಿ.
ಕೊಡಿಸ್ತೀರಾ? ಹಾಂ. ಯಾವ ಊರಿನವರು?
ನಾವು ದೊಡ್ಡಗರನಹಳ್ಳಿ,
ಹಾಂ, ಆ ವಾಯ್ಸ್ ಗೊತ್ತಾಗ್ಬಿಡ್ತದೆ ನಿಮಗೆ.
ಮಂಡ್ಯ ತಾಲೂಕು ಬಸರಾಳ ಹೋಬ್ಳಿ, ದೊಡ್ಡಗರನಹಳ್ಳಿ.
ಹಾಂ, ಭಾರಿ ಇದ್ದಾವೆ. ಎಷ್ಟಲ್ಲು?
ಹಾಂ, ಆರಲ್ಲು ನಾಲ್ಕಲ್ಲು.
ಅಲ್ಲೂ 6-4? ಚೆನ್ನಾಗಿದ್ದಾವೆ. ಹಾಂ, ಕೇಳಿದ್ದೀರಾ? ಹೌದೌದು. ಯಾವ ಊರು ನಿಮ್ಮದು?
ದೊಡ್ಡಗಡ್ಡಳ್ಳಿ ಸರ್, ಮಂಡ್ಯ ಸರ್.
ಹಾಂ, ಅದೇ ನನ್ನ ವಾಯ್ಸ್ಗೆಲ್ಲ ಗುರ್ತಿಡಿತಾರೆ, ನನ್ನ ವಾಯ್ಸಲ್ಲೇ ಎಲ್ಲರೂ. ವ್ಯಾಪಾರ?
1.70.
1.70 ಹೇಳ್ತೀರಾ? ಭಾರಿ ಇದೆ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಗಂಗಾಧರ್ ಅಂದ್ಬಿಟ್ಟು. 93 53 20 98 49.